Appu sir ಈ ವ್ಯಕ್ತಿತ್ವ ಒಂದು ತುಂಬ ಡಿಫ್ರೆಂಟ್ ಅಪ್ಪ ಅಂತ ನಿಮ್ಗೆ ಅನ್ಸಿದೆ ಯಾವಾಗ ಸರ್? ಏನು ಅನ್ಸುತ್ತೆ?
ಯಾವ ಊರು ಅಂದರು. ನಾನು ಚಾಮರಾಜನಗರ, ನಮ್ಮೂರು ದೊಡ್ಡರಾಯಪೇಟೆ ಅಂದೆ. ಏಯ್ ನಮ್ಮ ಕಡೆನ್ರಿ ನೀವು ಅಂದರು. ಮೆಮೊರಿ ಹೆಂಗಿತ್ತು ಅಂದರೆ, ಎಷ್ಟೋ ಜನ ಮೀಟ್ ಆಗ್ತಿರ್ತಾರೆ, ಯಾರ್ಯಾರೋ ಸಿಗ್ತಾರೆ, ಬಟ್ ಏನೋ ಒಂದು ಪ್ರೀತಿ. ಮಂಕಿ ಕ್ಯಾಪ್ ಹಾಕೊಂಡ್ರು, ಗಾಗಲ್ಸ್ ಹಾಕೊಂಡ್ರು.
ಓಕೆ,
ಮಂಕಿ ಕ್ಯಾಪ್ ಹಾಕಿ ಗಾಗಲ್ಸ್ ಹಾಕಿದ್ಮೇಲೆ ಯಾರು ಅಂತ ದೇವ್ರಣಗ್ಲೂ ಗೊತ್ತಾಗಲ್ಲ.
ಹೌದು,
ಏ ನೀವು ಬನ್ನಿ ಕಾರ್ಲಿ.
ಇಂಥದ್ದೊಂದು ಡಿಫ್ರೆಂಟ್ ಅಪ್ಪ Appu ಬಗ್ಗೆ ಹೇಳಲೇಬೇಕು ಅಂತ ಅನ್ಸೋದು.
ಒಂದು ಮಿಸ್ ಕಾಲ್ ನೋಡಿ ವಾಪಸ್ ಒಂದು ರಿಪ್ಲೈ ಮಾಡ್ತಾರೆ ಮೆಸೇಜ್ಗೆ, ಖಂಡಿತ ಮೆಸೇಜ್ ರಿಪ್ಲೈ ಮಾಡ್ತಾರೆ. ಏನಪ್ಪ ಸರ್ ದಪ್ಪ ಆಗ್ಬಿಟ್ಟಿದ್ದೀರಾ ಅಂತ ನಾನು ಸುಮ್ಮನೆ ಅವ್ರ ಹೊಟ್ಟೆಗೆ ಹಿಂಗೆ ಹೊಡೆದೆ. ನಾನು ಹಿಂಗೆ ಹಿಡ್ಕೊಂಬಿಟ್ಟು ಹಿಂಗೆ, ಏ ನಿಮ್ಮ ಅಶ್ವಿನಿ ಅಕ್ಕಪ್ಪ ಮಾಡಿ ಮಾಡಿ ತಿನ್ನಿಸ್ಬಿಟ್ಟಿದ್ದಾರೆ. ನಾನು ಎಷ್ಟೊಂದು ಸರಿ ಇಂಟರ್ವ್ಯೂ ಕೇಳ್ಬಿಟ್ಟಿರುವೆ, ಆದರೆ ತೆಗೆದ್ಬಿಟ್ಟಿದ್ದೆ ಅದನ್ನು. ಅಂದರೆ ಹಿಂಗೆ ಕೇಳುವೆ, ಅದೊಂದು ಸಹಾಯ ಮಾಡಿದ್ದೀರಂತೆ ಹಂಗೆ, ಅದು ಮಾತಾಡಲ್ಲ.
ಹ್ಮ್ ಹ್ಮ್
ಬದುಕಿದ್ರೆ ಎಷ್ಟು ಅವರ ಆಲೋಚನೆಗಳನ್ನು ಎಕ್ಸಿಕ್ಯೂಟ್ ಮಾಡ್ತಿದ್ರು, ಎಷ್ಟೆಷ್ಟು ಕಾರ್ಯಗಳಾಗೋಗ್ತಿತ್ತು ಅನಿಸ್ಬಿಡುತ್ತೆ. ಅವ್ರ ಸಮಾಧಿ ಇದೆಯಲ್ಲ, ಕಂಠೀರವ ಸ್ಟುಡಿಯೋ ಆ ಕಡೆ ಲಗ್ಗೆರೆ ಮೇನ್ ರೋಡಲ್ಲಿ ಹೋಗ್ತಿರ್ಬೇಕಾರೆ ನನಗೆ ಗೊತ್ತಿಲ್ಲದೆ ಹಾಗೆ ನಾನು ಬೆಂಗಳೂರಲ್ಲಿ ಎರಡು ಕಡೆ ಆ ಥರ ಮಾಡ್ತೀನಿ.
ಹ್ಮ್ ಕಂಟಿನ್ಯೂ.
ಅಂದರೆ ಸುಮ್ಮನೆ ಅವ್ರ ಜೊತೆ ನಾವು ಒಂದಷ್ಟು ಕಾಲ ಒಂದಷ್ಟು ಮಾತಾಡೋಕ್ಕೆ, ಒಂದಷ್ಟು ಕಾಲ ಕಳೆಯೋಕ್ಕೆ ಸಾಧ್ಯ ಆಯಿತು ಅನ್ನೋದು ಒಂದು ಖುಷಿ ಮಾ.
ಜೊತೆಗಿರದ ಜೀವ ಎಂದೆಂದೂ ಜೀವಂತ. ಹಾಗೆ Appu ಸರ್ ನಮ್ಮನ್ನ ಅಗಲಿದ್ರು ಕೂಡ ಅವರ ನೆನಪು ಎಂದೆಂದಿಗೂ ಅಮರ. ಚಿತ್ರಪತ್ರಕರ್ತರು Appu ಅವ್ರನ್ನ ಕಂಡಂತೆ ಅವರ ವ್ಯಕ್ತಿತ್ವದ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಇವತ್ತು one of the famous cine journalist ಹಾಗೂ ನ್ಯೂಸ್ ಓ ನ್ಯೂಸ್ನ ಫೌಂಡರ್ ಆದಂಥ ಹರೀಶ್ ನಾಗರಾಜ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, Appu ಅವರು ಕಂಡಂತೆ ಅವರ ವ್ಯಕ್ತಿತ್ವದ ಬಗ್ಗೆ ಅವ್ರೇನು ಹೇಳ್ತಾರೆ ಅಂತ. ಹಾಯ್ ಸರ್, ನಮಸ್ತೆ.
ನಮಸ್ಕಾರ Jyothi.
Appu sir birthday March seventeenth. So ನೀವು ಫಸ್ಟ್ ಟೈಮ್ Appu ಸರ್ನ ಭೇಟಿಯಾಗಿದ್ದೆ ಆವಾಗ Appu ಸರ್ ಈ ವ್ಯಕ್ತಿತ್ವ ಒಂದು ತುಂಬ ಡಿಫ್ರೆಂಟ್ ಅಪ್ಪ ಅಂತ ನಿಮ್ಗೆ ಅನ್ಸಿದೆ ಯಾವಾಗ ಸರ್? ಏನು ಅನ್ಸುತ್ತೆ?
ಫ್ಲ್ಯಾಶ್ ಬ್ಯಾಕ್ ಸುಮ್ಮನೆ ನೆನಪಿಸ್ ನೆನಪಿಸ್ಕೋಬೇಕು ನನಗೆ. ಅಂದರೆ ನನಗೂ Appu ಸರ್ಗೂ ಪರಿಚಯ ಇರಲಿಲ್ಲ. ನಾನು ಅವಾಗ ತಾನೇ ಎಫ್ ಎಮ್ ರೇಡಿಯೋಗೆ ಎಂಟ್ರಿ ಕೊಟ್ಟಿದ್ದೆ ಎರಡು ಸಾವಿರದ ಎರಡನೇ ಇಸ್ವಿ, ಎರಡು ಸಾವಿರದ ಮೂರನೇ ಇಸ್ವಿ ಅನಿಸುತ್ತೆ. ಆವಾಗ ಈಗ ಮೊನ್ನೆ ತಾನೇ Appu ರೀ ರಿಲೀಸ್ ಆಯಿತು. ಅದರ ಕ್ರೇಜ್ ನೋಡ್ತಿದ್ರೆ ಬಾ ಹೆಂಗೆ ಅನಿಸ್ಬಿಡುತ್ತೆ. ಅವಾಗಲೂ ಹಂಗೆ Appu ರಿಲೀಸ್ ಆಗಿತ್ತು. ನಾನು ಸದಾಶಿವನಗರ ಸ್ಯಾಂಕಿ ಸರ್ಕಲ್ ಇದೆಯಲ್ಲ, ಅಲ್ಲಿ ಮಲ್ಲೇಶ್ವರಂ ಕಡೆಯಿಂದ ಹೋದರೆ ಲೆಫ್ಟ್ ಯೂ ಟರ್ನ್ ತೊಗೊಂಡ್ರೆ ಬಲಗಡೆ ಒಂದು ಹೋಟ್ಲಿತ್ತು ಆಗ, ಶಾಂತಿಸಾಗರ್ ಅದು.
ಓಕೆ
ಇವಾಗ ಅದಿಲ್ಲ ಅನಿಸುತ್ತೆ ನನಗೆ. ಆ ಶಾಂತಿಸಾಗರ್ ಹೋಟೆಲ್ ತಿಂಡಿ ತಿನ್ನೋಕೆ ಹೋಗಿದ್ದೆ, ಕ್ಯಾಶುವಲ್ ಆರಾಮಾಗಿ.
ಓಕೆ
ಅಲ್ಲಿಗೆ ಒಬ್ಬರು ಕ್ಯಾಶುವಲ್ ಆಗಿ ವಿತ್ ಒಳ್ಳೆ ಬಾಡಿ, ಒಂಥರ ಒಂಥರ ಅದೊಂಥರ ಸ್ಪೋರ್ಟ್ಸ್ ಟೀ ಶರ್ಟು, ಒಂದು ಶಾರ್ಟ್ಸು, ಒಂದು ಶೂಸು ಹಾಕ್ಕೊಂಡು ಫುಲ್ ಒಂಥರ ಬೆಳಗಿನ ಜಾವ ಈ ವಾಕ್ ಕಿಕ್ ಮಾಡಿ ಜಾಗಿಂಗ್ ಮಾಡಿ ಬರ್ತಾರಲ್ಲ ಹಂಗೆ ಬಂದು ಒಳಗೆ ಬಂದು ಎಂಟ್ರಿ ಕೊಟ್ಟು ನಾನು ಎಲ್ಲ ನೋಡಿದ್ದೀನಲ್ಲ ಅಂತ ನೋಡ್ತಾ ಇದ್ದೀನಿ ಸುಮ್ಮನೆ. Because ನಾವು ಯಾರೂ ಹಂಗೆ ಅಂದ್ಕೊಂಡಿರಲ್ಲ, ಎಷ್ಟೊಂದು ಕ್ಯಾಶುವಲಾಗಿ ಯಾರೋ ಬರ್ತಾರೆ, ಒಬ್ಬ ಹೀರೋ ಅಂತ ಅನ್ಸಿರಲ್ಲ, ಅದು ದೊಡ್ಡ ಮನೆಯ ಮಗ ಅಂತ ಅನ್ಸಿರಲ್ಲ. ಆಮೇಲೆ ಹಂಗೆ ನೋಡ್ತಾ ಇದ್ದೀನಿ, ಇದು Puneeth Rajkumar ಅವರಲ್ವಾ, ಇದು Appu ಅಲ್ವಾ ಅಂತ ನೋಡ್ತಾ ಇದ್ದೀನಿ ನಾನು. ಬಂದರು, ಇಡ್ಲಿ ವಡೆ ತಿಂದರು, ಆರಾಮಾಗಿ. ಆ್ಯಂಡ್ ನಾನು ಎದ್ದೋಗಿ ಮಾತಾಡಿಸ್ದೆ ಅಷ್ಟೇ. ಆಮೇಲೆ ಪರಿಚಯ ಮಾಡ್ಕೊಂಡೆ ನಾನು, because ನಾವ್ಯಾರು ಕಾಣಿಸಲ್ವಲ್ಲ, ಎಫ್ ಎಮ್ ರೇಡಿಯೋದಾರಲ್ವ. ಅವಾಗ ಈ ಥರ ಹರೀಶ್ ನಾಗರಾಜು ಎಫ್ ಎಮ್ ರೇಡಿಯೋ, ಹೌದಾ, ಯಾವ ಊರು ಅಂದರು. ನಾನು ಚಾಮರಾಜನಗರ, ನಮ್ಮೂರು ದೊಡ್ಡರಾಯಪೇಟೆ ಅಂದೆ. ಏಯ್ ನಮ್ಮ ಕಡೆನ್ರಿ ನೀವು ಅಂದರು. Because ಗಾಜನೂರೆಲ್ಲ ಆ ಕಡೆನೇ ಅಲ್ವಾ, ಅದೇ ಸ್ಲ್ಯಾಂಗ್ ಮಾತಾಡ್ತೀವಿ ನಾವೆಲ್ಲ. ಸೊ ಹಾಗಾಗಿ ಏ ಖುಷಿ ಆಯಿತು ದೊಡ್ಡರಾಯಪೇಟೆ ಅಂದರು. ಆ ವರ್ಡ್ ಇದೆಯಾ, ಅದು ಹಿಡಿದ್ಬಿಟ್ರು ಅವರು ಅದನ್ನು, ನಮ್ಮೂರ ಹೆಸರನ್ನ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಅದು ನಮ್ಮ ಫಸ್ಟ್ ಮೀಟ್. ಸಿ ಎಷ್ಟು ಕಾಕತಾಳೀಯ ಅಂದರೆ ನೆಕ್ಸ್ಟ್ ಯಾವುದೋ ಒಂದು ಮೀಟಲ್ಲಿ, ಅಂದರೆ ಇದೇ ಥರ ಪ್ರೆಸ್ ಮೀಟು ಅಥವಾ ಇನ್ಯಾವುದೋ ಸೆಲೆಬ್ರೇಷನ್ನು, ಅಲ್ಲಿ Appu ಸರು, ನಾ ಎದುರುಗಡೆ ಹಾಯ್ Appu ಸರ್ ಅಂದರೆ ದೊಡ್ಡಪೇಟೆ ಅನ್ನೋರು.
ಓಕೆ
ಅಂದರೆ ಅವರು ಸಿ ಮೆಮೊರಿ ಹೆಂಗಿತ್ತು ಅಂದರೆ ಎಷ್ಟೋ ಜನ ಮೀಟ್ ಆಗ್ತಿರ್ತಾರೆ, ಯಾರ್ಯಾರೋ ಸಿಗ್ತಾರೆ, ಬಟ್ ಏನೋ ಒಂದು ಪ್ರೀತಿ, ಅದು ಐಬಾಲ್ ಕ್ಯಾಚ್ ಆದೆ, ಲೈಕ್ ದೊಡ್ಡಪೇಟೆ ಅನ್ನೋರು. ಅಲ್ಲಿಂದ ಅವ್ರು ಹರೀಶ್ ನಾಗರಾಜು ಅಂತ ಕರೆದಿದ್ದು ಉದಾಹರಣೆನೇ ಇಲ್ಲ.
ಊರಿನ ಹೆಸರಲ್ಲೇ.
ಹಾಂ, ಅದು ಎದುರು ಸಿಕ್ಕಾದ್ರು ಅಷ್ಟೇ, ಫೋನ್ ಮಾಡಿದ್ರು ಅಷ್ಟೇ, ದೊಡ್ಡಪೇಟೆ ಅನ್ನೋರು.
ಹ್ಮ್ ಹ್ಮ್
ನನಗೇನೋ ಖುಷಿ, ಹಾಯ್ Appu ಸರ್ ಅನ್ನುವೆ.
ಸರ್, ಇವಾಗ ನೀವು ಒಂದು ಪ್ರೊಫೆಷ್ನಲ್ ರಿಲೇಷನ್ಶಿಪ್ ಬೇರೆ, ಪರ್ಸ್ನಲ್ ಒಡನಾಟಗಳು ಕೂಡ ಇರುತ್ತೆ. ಈ ಥರದೊಂದು ಮೆಮೊರೀಸ್ ಇದೆ ನನ್ಗೆ. ಈ ಥರ ಒಂದು ಈ ಥರ ವ್ಯಕ್ತಿತ್ವ ನೋಡಿದಾಗ ತುಂಬ ಆಶ್ಚರ್ಯ ಅಂತ ಅನಿಸ್ತು. ಯಾವ್ದಾದ್ರು ಇನ್ಸಿಡೆಂಟ್ ನೆನಪು ಮಾಡ್ಕೊಳ್ಳೋದಿದ್ರೆ ಸರ್?
ಇದೆ ಇದೆ. ಅಂದರೆ ಒಂದ್ಸರಿ ಅವ್ರ ಜೊತೆ ಕಾರಲ್ಲಿ ಹೋಗ್ತಾ ಇದ್ವಿ. ಬೆಂಗಳೂರು ಟ್ರಾಫಿಕ್ ಇದೆಯಲ್ಲ, ಒಳಗೆ ಕೂತಿರೋಲ್ಲ ಬೈಕತ್ತಾ ಇದೀವಿ ನಾವು, ಯಾ ಬೆಂಗಳೂರು ಟ್ರಾಫಿಕ್ ಹಿಂಗಿದೆ, ಬೆಂಗಳೂರು ಟ್ರಾಫಿಕ್ ಆಗಿದೆ ಅಂತ ಬೈಕೊಂಡಿದ್ವಿ.
ಹ್ಞೂ
I still remember, ಅದು ಗಾಲ್ಫ್, ಬೆಂಗಳೂರು ಗಾಲ್ಫ್ ಇದೆಯಲ್ಲ, ಆ ರೋಡಿಂದ ಬಂದರೆ ವಿನ್ಸರ್ ಮ್ಯಾನರ್ ಬ್ರಿಡ್ಜ್ ಸಿಗುತ್ತೆ. ಬ್ರಿಡ್ಜಿಂದ ಕೆಳಗೆ ಬಂದು ಸ್ಟ್ರೈಟ್ ಬಂದರೆ ಕಾವೇರಿ ಥಿಯೇಟ್ರು, ಅದಾದಮೇಲೆ ಹಿಂಗೆ ಬಂದು ರೈಟ್ ಅಂತ ತೊಗೊಂಡ್ರೆ ಅವ್ರ ಮನೆಗೆ ಹೋಗ್ತಾರೆ.
ಓಕೆ
ಆ ವಿನ್ಸರ್ ಮ್ಯಾನರ್ ಬ್ರಿಡ್ಜಿಂದನೂ ಟ್ರಾಫಿಕ್ ಜಾಮು, ಪೂರ್ತಿ ಟ್ರಾಫಿಕ್ ಜಾಮ್.
ಹ್ಞೂ
ಹೆಂಗೆ ಅಂದರೆ ಬಂಪರ್ ಟು ಬಂಪರ್ ಟಚ್ ಆಗ್ತಾ ಇದೆ, ಅಷ್ಟು ನಿಧಾನ ಆಗ್ತಾ ಇದೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಆಗಿರ್ಬೋದು. ನಾವು ಎಷ್ಟೊತ್ತಾಯಿತು ಹಂಗೆ ಹಿಂಗೆ ಅಂತ ಇದ್ದೀವಿ. Appu ಸರ್ ತಕ್ಷಣ ಹಿಂಗೆ ತಿರುಗಿದ್ರು, ಒಂದು ಸ್ವಲ್ಪ ಹೊತ್ತಾಯ್ತಲ್ಲ ಹಿಂಗೆ ನೋಡಿದ್ರು. ಅವ್ರ ಕಾರಲ್ಲಿ ಹಿಂದ್ಗಡೆ ಯಾವಾಗಲೂ ಈ ಪೇರ್ ಆಫ್ ಶೂಸ್ ಇಟ್ಟಿರ್ತಾರೆ, ಯಾವಾಗಲೂ ಟ್ರ್ಯಾಕ್ ಶೂಟ್ ಇಟ್ಟಿರ್ತಾರೆ, ಮಂಕಿ ಕ್ಯಾಪ್ ಯಾವಾಗಲೂ ಇರುತ್ತೆ. ಯಾಕೆ ಅಂತ ಆಮೇಲೆ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮಂಕಿ ಕ್ಯಾಪು, ಗಾಗಲ್ಸು ಎಲ್ಲ ಇಟ್ಟಿರ್ತಾರೆ.
ಓಕೆ
ನೋಡಿ ನೋಡ್ತಿದ್ದಾಗೇ ಹಿಂಗೆ ಹೋದರು, ಹಿಂದ್ಗಡೆ ಶೂಸ್ ಹಾಕ್ಕೊಂಡ್ರು, ಶಾರ್ಟ್ಸು ಅಂದರೆ ಅದು ಟ್ರ್ಯಾಕ್ ಶೂಟ್ ಹಾಕೊಂಡ್ರು, ಆಮೇಲೆ ಮಂಕಿ ಕ್ಯಾಪ್ ಹಾಕೊಂಡ್ರು, ಗಾಗಲ್ಸ್ ಹಾಕೊಂಡ್ರು.
ಹ್ಞೂ ಹ್ಞೂ ಓಕೆ
ಮಂಕಿ ಕ್ಯಾಪ್ ಹಾಕಿ ಗಾಗಲ್ಸ್ ಹಾಕಿದ್ಮೇಲೆ ಯಾರು ಅಂತ ದೇವ್ರಣಗ್ಲೂ ಗೊತ್ತಾಗಲ್ಲ.
ಹೌದು.
ಏ ನೀವು ಬನ್ನಿ ಕಾರ್ಲಿ ಅಂದ್ಬಿಟ್ಟು ಡೋರ್ ತೆಗೆದು ಇಳಿದ್ರು. ಅಲ್ಲಿಂದ ಜಾಗು, ಫಿಟ್ನೆಸ್ ನೋಡಿ ಹೆಂಗಿದೆ ಅಂತ.
ಹ್ಞೂ ಹ್ಞೂ ಅದೇ
ನಾವಿನ್ನೂ ಮನೆಗೆ ಹೋಗಿಲ್ಲ, ಅವರಾಗಲೇ ಮನೇಲಿದ್ದರು.
ಹ್ಞೂ ಹ್ಞೂ ಅಷ್ಟು ಬೇಗ. ಹಾಂ
ಸಿ ಅಂದರೆ ನೀವು ಎ ಸಿ ಕಾರಲ್ಲಿ ಕೂತಿದ್ದೀರಾ, ನೀವು ಹೀರೋ, ನೀವು ದೊಡ್ಡ ಮನೆ, ಜನ ನಿಮ್ಮನ್ನು ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಆರಾಮಾಗಿ ಇನ್ನೊಂದು ಅರ್ಧ ಗಂಟೆ ಕೂತಿದ್ರು ಏನೂ ತೊಂದರೆ ಇಲ್ಲ.
ಹ್ಞೂ
ಆದರೆ ಅದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೊಂಡ್ರು ನೋಡಿ.
ಹ್ಞೂ
ನನಗೆ ಅವಾಗ ಅನಿಸಿದ್ದು ಅಂದರೆ ಯಾವುದೋ ಸಿಚುವೇಶನ್ ನಾವು ಕಷ್ಟ ಅಂತಿರ್ತೀವಿ, ಬಟ್ ಅದನ್ನು ಬೇರೆ ಥರ ಟರ್ನ್ ಮಾಡ್ಕೊಳ್ಳೋ ಮನಸ್ಥಿತಿ ನಿಮಗಿದ್ದರೆ ನೀವು ಅದನ್ನು ಕೂಡ ಪಾಸಿಟಿವ್ ಆಗಿ ಟರ್ನ್ ಮಾಡ್ಕೋಬೋದು ಅಂತ ನಾನು ಅವತ್ತೇ ಕಲ್ತಿದ್ದು.
ಹೌದು. ಹ್ಞೂ ಸೊ ಬೇರೆ ಯಾವ್ದಾದ್ರು ಇನ್ಸಿಡೆಂಟ್ ಅಂದರೆ ಇವಾಗ ವೈಯಕ್ತಿಕವಾಗಿ ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ಬ್ಯುಸಿ ಬ್ಯುಸಿ ಇರೋದು ನಾವು ನೋಡಿರ್ತೀವಿ, ಕಾಲ್ಸ್ ಮಾಡಿದಾಗ ರಿಸೀವ್ ಮಾಡದೇ ಇರೋದು. ನೀವು ಇವಾಗ ತುಂಬ ವರ್ಷದಿಂದ ದಶಕಗಳ ಕಾಲ ಈ ಸಿನಿಮಾ ಕ್ಷೇತ್ರದಲ್ಲಿದ್ದಾರೆ, ನೀವು ಕಂಡಂತೆ ಇಂಥದ್ದೊಂದು ಡಿಫ್ರೆಂಟ್ ಅಪ್ಪ Appu ಬಗ್ಗೆ ಹೇಳಲೇಬೇಕು ಅಂತ ಅನ್ಸೋದು?
ಹಾಂ, ಈ ಪಿ ಎಗೆ ಫೋನ್ ಮಾಡ್ತಾರೆ, ಯಾರೋ ರಿಸೀವ್ ಮಾಡ್ತಾರೆ, ಆ ಸೀನೆಲ್ಲ ಇಲ್ಲ ನನಗಂತೂ ವೈಯಕ್ತಿಕವಾಗಿ. ಅದು ಇಷ್ಟು ವರ್ಷದಲ್ಲೂ ಕೂಡ ಎನಿ ಟೈಮ್ ನಾವು Appu ಸರ್ ಫೋನ್ ಮಾಡ್ತೀವಿ, ಅವರು ಬ್ಯುಸಿ ಇರ್ತಾರೆ. ಆ ಡೇ ಮುಗಿಯೋದ್ರ ಒಳಗಡೆ ಗ್ಯಾರಂಟಿ ಫೋನ್ ಬರುತ್ತೆ ನನಗೆ ವಾಪಸ್ಸು, ಏ ದೊಡ್ಡಪೇಟೆ ಫೋನ್ ಮಾಡಿದಿರಿ ಅಂತ.
ಓಕೆ.
That's how. ಅಂದರೆ ನಾನು ಯಾವಾಗಲೂ ಅಂದ್ಕೊಳ್ಳೋದು, ಒಂದು ಮಿಸ್ ಕಾಲ್ ನೋಡಿ ವಾಪಸ್ ಒಂದು ರಿಪ್ಲೈ ಮಾಡ್ತಾರೆ ಮೆಸೇಜ್ಗೆ, ಖಂಡಿತ ಮೆಸೇಜ್ ರಿಪ್ಲೈ ಮಾಡ್ತಾರೆ, ಖಂಡಿತ ಕಾಲಿಗೆ ರಿಪ್ಲೈ ಮಾಡ್ತಾರೆ.
ಹ್ಮ್ ಹ್ಮ್
ನಾನು ಎಷ್ಟೊಂದು ಸರಿ ಆಶ್ಚರ್ಯವಾಗಿ ಕೇಳ್ಬಿಟ್ಟಿದ್ದೀನಿ, ಅದ್ರಲ್ಲೇನಿದೆ ಅಂತಾರೆ.
ಹ್ಮ್ ಹ್ಮ್
ಅಲ್ಲ Appu ಸರ್, ನೀವು ಬ್ಯುಸಿ ಇರ್ತೀರಿ, ನಮಗೆ ಯಾವಾಗಲೂ ಅನ್ಸ್ಬಿಡುತ್ತೆ ಅಂತ ಸ್ಟಾರ್ಟಿಂಗ್ ಡೇಸಲ್ಲಿ ಕೇಳುವೆ. ಆಮೇಲೆ ಆಮೇಲೆ ಅನಿಸಿತ್ತು, ಇಲ್ಲ ಸಿ ಯಾರಿಗೋ ಗೌರವ ಕೊಡ್ತಾರೆ ಆ ಪ್ರೊಫೆಷನ್ಗೆ ಅಥವಾ ಅವ್ರ ವ್ಯಕ್ತಿತ್ವಕ್ಕೆ ಅಂದರೆ ಯಾರಾದರೂ ಅದೊಂದು ರಿಪ್ಲೈ ಮಾಡ್ತಾರೆ ಅಂತ. Then ಅದನ್ನು ಕೂಡ ನಮ್ಮ ಕಲಿಕೆನೆ. ನಾವು ಸುಮ್ಮನೆ ಬ್ಯುಸಿ ಇರ್ತೀವಿ, ಯಾರಿಗೂ ಫೋನ್ ಮಾಡೋಕ್ಕಾಗಲ್ಲ, ಮೆಸೇಜ್ ಮಾಡೋಕ್ಕಾಗಲ್ಲ ಅಂತಿರ್ತೀವಿ, ಹಂಗಲ್ಲ ಅಂತ. ಈಗ ಯಾರು ನಿಮಗೆ ಸುಮ್ಮ ಸುಮ್ಮನೆ ಟೈಮ್ ಪಾಸಿಗೆ ಫೋನ್ ಮಾಡಲ್ಲ, ಅವ್ರು ಅದೇ ಹೇಳ್ತಾರೆ, ಏನೋ ಯಾರಿಗೋ ನೆಸೆಸಿಟಿ ಬೀಳ್ಬೋದು, ಬೇಕಾಗ್ಬೋದು ಏನೋ ಒಂದು, ಗೊತ್ತಿಲ್ಲ ನನಗೆ, ಅಫ್ಕೋರ್ಸ್ ಮಿಸ್ ಮಾಡಿರ್ತೀನಿ, ನಾನೆಲ್ಲೋ ಬ್ಯುಸಿ ಇರ್ತೀನಿ, ಆ ಕ್ಷಣಕ್ಕೆ ತೆಗೆದು ಹೇಳೇ ಬಿಡ್ತೀನಿ ಅಂತ ಏನಲ್ಲ, ಬಟ್ ಆಮೇಲೆ ವಾಪಸ್ ಮಾಡ್ತೀನಲ್ಲ, ಆಮೇಲೆ ಮಾತಾಡ್ತೀನಿ, ಹಾಗಾಗಿ ಮಾಡ್ತೀನಿ ನಾನು ಅಂತ.
ಎಸ್ ಟ್ರೂ. ಹ್ಮ್
ಇವೆಲ್ಲ ನೆಕ್ಸ್ಟ್ ಲೆವೆಲ್.
ನೀವು ಸೀರೀಸ್ ಆಫ್ ಇಂಟರ್ವ್ಯೂ ಮಾಡಿರ್ತೀರ, ಇಂಥದ್ದೊಂದು ಇಂಟರ್ವ್ಯೂ ನಂಗೆ ತುಂಬ ಇಷ್ಟ ಆಯಿತು, ಅದು ಇನ್ನೂ ಪರ್ಸ್ನಲ್ ತಿಳ್ಕೊಳ್ಳೋದಕ್ಕೆ ನಂಗೆ ತುಂಬ ಇಷ್ಟ ಆಯಿತು ಅನ್ನೋದ್ರ ಯಾವ್ದಾದ್ರು ಇಂಟರ್ವ್ಯೂ ಹೇಳ್ಬೋದಾ?
ಏ ಇದೆ ಇದೆ ಇದೆ. ಅಂದರೆ ತುಂಬ ಸಿನಿಮಾಗಳು ಅಂತ ತುಂಬ ಏನೋ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳು ಇಂಟರ್ವ್ಯೂ ಮಾಡಿದ್ದೀನಿ ನಾನು. ಅವರ ಇನ್ನಿಲ್ಲ ಅಂತ ಗೊತ್ತಾದಾಗ ಒಂದಷ್ಟು ಹಳೇದೆಲ್ಲ ತೆಗೆದು ನಾನು ಇನ್ಸ್ಟಾಗ್ರಾಮ್ಗೆಲ್ಲ ಹಾಕಿದ್ದೆ, ಫೇಸ್ಬುಕ್ಕು ಎಲ್ಲ ಕಡೆನೂ ರನ್ ಥ್ರೂ ಮಾಡಿದ್ದೆ ನಾನು. ನಾನೊಂದು ಸೆಲ್ಫಿ ತೆಗೆದ್ರೆ ಈ ಸೆಲ್ಫಿ ಮಾತ್ರ ಬಿಡಲ್ಲ ಅಲ್ವಾ ಅನ್ನೋರು. ಅಂದರೆ ನಾನು ನೀಟಾಗಿ ಸೆಲ್ಫಿ ತೆಗಿವೆ, ಹೆಡ್ರೂಮ್ ಕೊಟ್ಟು, ಅದು ಫಾಸ್ಟಾಗಿ. The way ನಾನು ಸೆಲ್ಫಿ ತೆಗೆಯೋದು ಅವ್ರಿಗೆ ಇಷ್ಟ, ಲೈಕ್ ಆ ಥರದ್ದು. Appu ಸರು ಮತ್ತು ರವಿಚಂದ್ರನ್ ಅವರು ನಾನು ಸೆಲ್ಫಿ ತೆಗೆಯೋದನ್ನ ಭಾಳ ಇಷ್ಟಪಡ್ತಿದ್ರು. ಅದು ತುಂಬ ಇದೆ ನನ್ನ ಹತ್ರ ಆ ಥರದ್ದೆಲ್ಲ ಒಂದಷ್ಟು ಕಲೆಕ್ಷನ್ಸ್ಗಳು ಯಾವಾಗಲೂ ಅದು ಉಳ್ಕೊಂಬಿಡುತ್ತೆ. ಅವರು ನಮ್ಮ ಪ್ರೊಫೆಷನ್ ಕೊಡ್ತಿರೋ ಗೌರವ ಮತ್ತು ನಮ್ಮ ಜೊತೆ ಅವರು ಇದ್ದಂಥ ರೀತಿ ಅದು ಯಾವಾಗಲೂ ಅಷ್ಟೇ. ನೀವು ಎಂಥದ್ದೇ ಕ್ವಶನ್ ಕೇಳಿ, ವೆರಿ ರೇರ್ Appu ಸರ್ ಅಂದರೆ ಸಿಟ್ಟಿನ ಮುಖದಲ್ಲಿ ಉತ್ತರ ಕೊಡೋದು ಅಂತ, ಅದನ್ನು ಕೂಲಾಗಿ ಹಿಂಗೆ ಅಂದ್ಬಿಟ್ಟು ಉತ್ತರ ಕೊಡ್ತಾರೆ.
ಹ್ಮ್ ಕರೆಕ್ಟ್.
ಯಾರಿಗೆ ನಾಟಬೇಕೋ ಅವ್ರಿಗೆ ನಾಟುತ್ತೆ, ತುಂಬ ರೇರು ಆ ಥರದ್ದೆಲ್ಲ.
ಹ್ಮ್
ಸೊ ಹಾಗಾಗಿ ನಮ್ಗೆ ಯಾಕೆ Appu ಸರ್ ಇಷ್ಟ ಆಗ್ತಾರೆ, because of that.
So cinema review ಮಾಡುವಾಗ ಆಬ್ವಿಯಸ್ಲಿ ಅಲ್ಲಿ ಕೆಲವೊಂದು ಮೂವೀಸ್ ಸೂಪರ್ ಹಿಟ್ ಆಗಿರೋದಿರುತ್ತೆ, ಕೆಲವೊಂದು ಮೂವೀಸ್ ಚೆನ್ನಾಗೂ ಇರೋದಿಲ್ಲ. ಸೊ ನೀವು ರಿವ್ಯೂ ಮಾಡಿರ್ತೀರಾ, ಪಾಸಿಟಿವ್ ಫೀಡ್ಬ್ಯಾಕ್ ಬಂದರೆ that they can accept it. ಇವಾಗ ನೆಗೆಟಿವ್ ಯಾವುದೋ ಒಂದು ಮೂವಿ ಚೆನ್ನಾಗಿಲ್ಲ ಅಂತ ನೀವೇನಾದರೂ ಫೀಡ್ಬ್ಯಾಕ್ ಕೊಟ್ರಿ ಅಂತಂದರೆ Appu ಸರ್ ಅದನ್ನ ಹೇಗೆ ರಿಯಾಕ್ಟ್ ಮಾಡ್ತಿದ್ರು?
ಇದು ಒಳ್ಳೆ ಕ್ವಶನ್ ಆ್ಯಕ್ಚುಲಿ. ಅಂದರೆ ನನಗೆ ಅಷ್ಟೊಂದು ಲೀನಿಯನ್ಸ್ ಬೇರೆ ನಟ ನಟಿಯರಿಗೆ ಒಂದಿಬ್ಬರು ಜನಕ್ಕಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಹೀರೋ ಹೀರೋಯಿನ್ಗಳು. ಅದ್ರಲ್ಲಿ Appu ಸರು ಇಮ್ಯಾಜಿನ್ ನಾನು ರಿವ್ಯೂ ಕೊಡೋದು ಬೇರೆ, ಆ ಸಿನಿಮಾ ಬಂದಮೇಲೆ ಸಿನಿಮಾ ಹೆಂಗಿದೆ ಅಂತ ನಮ್ಮನ್ನು ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಫೋನ್ ಮಾಡಿ ನೋಡಿ ಸಿನಿಮಾ ನೋಡಾಯ್ತಾ ಹೇಗಿದೆ ಅಂತ, ನಾವು ಕರೆಕ್ಟಾಗಿ ಹೇಳ್ತೀನಿ, ಹೇಳಿದ್ದೀನಿ ಕೂಡ. Appu ಸರ್ ಇದು ಅಂದರೆ ನಿಮ್ಗೆಲ್ಲ ಈ ಸಿನಿಮಾ ಅಂತಲೂ ಹೇಳ್ಬಿಟ್ಟಿದ್ದೀನಿ ಒಂದು ಸಿನಿಮಾನ ನಾನು, ಒಂದಲ್ಲ ಎರಡು ಹೇಳಿದ್ದೀನಿ ನನ್ನ ಹತ್ರ.
ಹ್ಮ್ ಹ್ಮ್ ಓಕೆ.
ಹಾಂ ಓಕೆ, ಬಟ್ ಒಂದೊಂದು ಪ್ರಯತ್ನ ಒಂದೇನೋ ಒಂದು ಮಾಡಿದೆ ಅಂದರು. ಅದಕ್ಕೆ ಹೌದು, ಬಟ್ ಆದರೆ ನಾವಿನ್ನೂ ಎಕ್ಸ್ಪೆಕ್ಟ್ ಮಾಡಿದ್ವಿ, ಇದು ಹಂಗಲ್ಲ ಇದು, ಯಾ I can understand ಅಂತಾರೆ ಅವರು.
ಹ್ಮ್ ಹ್ಮ್
ಅಂದರೆ ಅವ್ರು ಇನ್ಯಾವುದೋ ಅದನ್ನು ನೆಗೆಟಿವ್ ಆಗಿ ಇವನೇನು ನನಗೆ ಹೇಳೋದು ಅಂತಾನೋ, because C ಹುಟ್ಟತಾನೇ ಆ ಫ್ಯಾಮಿಲಿಲಿ ಹುಟ್ಟಿರೋರು, ರಕ್ತದಲ್ಲಿ ಕಲೆ ಇದೆ. ಅವರು ಬೆಳೀತಿದ್ದಾಗಲೇ ಬಾಲ ಕಲಾವಿದ, ನ್ಯಾಷನಲ್ ಅವಾರ್ಡ್ ವಿನ್ನರು, ನಟನೆ, ಹಾಡು, fight, whatever you ask, ನೀವೇನು ಕೇಳ್ತೀರಾ ಅದು, ಎಕ್ಸ್ಪ್ರೆಷನ್ನು, ಎಮೋಷನ್ನು ಮತ್ತು ಡ್ಯಾನ್ಸಿಂಗು. ನಾನು ಎಷ್ಟೋ ಸಿನಿಮಾಗಳ ಅವರ ಡ್ಯಾನ್ಸ್ ನೋಡೋಕ್ಕೆ ಸೆಟ್ಗೆ ಹೋಗಿದ್ದೀನಿ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ಅದು ಸೆಟ್ಟಲ್ಲಿ ತುಂಬ ಜನ ಇರ್ತಾರೆ, ಅದ್ಭುತವಾಗಿರೋ ಡ್ಯಾನ್ಸರ್ಸ್ ಬಂದಿರ್ತಾರೆ, ಇವರು ಬಂದಿರ್ತಾರೆ. ಹಿಂಗೆ ತಿರುಗಿ ಎದ್ದೊಳ್ಬೇಕು, ಜಾಕಿದಾಗಲೂ ಅಷ್ಟೇ, ಯಾವುದಾದ್ರೂ ಅಷ್ಟೇ. ನಾನು ಖುದ್ದಾಗಿ ನನ್ನ ಕಣ್ಮುಂದೆ ಯಾರೋ ಹೇಳಿದ್ ಕೇಳಿದ್ ಬಿಟ್ಬಿಡಿ, ಕಣ್ಮುಂದೆ ನೋಡ್ತಾ ಕೂತಿರ್ತೀನಿ ಹಂಗೆ, ಹಿಂಗೆ ನೋಡ್ತಾ ಕೂತಿರ್ತೀನಿ ಹಿಂಗೆ.
ಹ್ಮ್ ಹ್ಮ್
ಅವ್ರು ready one two three take ಅಂತಾರೆ, ಇವರು ಒನ್ ಟೇಕಲ್ಲಿ ಮುಗಿಸ್ತಾರೆ.
ಹ್ಮ್
ನಾನು ಹಿಂಗೆ ನೋಡಿ ಯಪ್ಪ ಅಂತ ಹಿಂಗೆ ಕೂತಿರ್ತೀನಿ ಹಿಂಗೆ.
ಹ್ಮ್
ಆಮೇಲೆ ಓಕೆ ಕಟ್ it super ಅಂತಾರೆ.
ಹ್ಮ್ ಹ್ಮ್
Imagine director, stunt master, choreographer, dance master super Appu sir ಅಂತಿರ್ತಾರೆ.
dance master ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದು ಹಿಂಗೆ ರೊಟೇಟ್ ಆದ್ನಲ್ಲ, ಅದು ಸಿಂಕ್ ಆಯ್ತಾ ಅದು? ಇಲ್ಲ ಸರ್ ಅದು ಆಯಿತು, ಏನು ತೊಂದರೆ ಇಲ್ಲ, ಇನ್ನೂ ತಗೊಂಬೋಣಮ್ಮ.
ಹಾಂ
ಅಂದರೆ ಅವರೊಳಗೊಬ್ಬ ಕಲಾವಿದ, ಅವರೊಳಗೊಬ್ಬ ನೃತ್ಯ ಕಲಾವಿದ, ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಎಸ್
ನಾನೇ ಆಚೆ ಬಂದಮೇಲೆ ನಾನು ಕೇಳಿದ್ದುಂಟು, Appu ಸರ್ ನೀವು ಎರಡೆರಡು ಮೂರು ಟೇಕ್ ಮಾಡಿಬಿಟ್ರಿ, ಅದು ಸಖತ್ತಾಗಿತ್ತು ಅದು, ಅಂದರೆ ಅದು ನಂಗೆ ಅನಿಸ್ಬೇಕು ಅದು ಒಂಥರ ಅಂತಾರೆ.
ಹ್ಮ್ ಹ್ಮ್ ಹಾಂ
ಅವ್ರಿಗೊಂದು ಫೀಲ್ ಆಗಬೇಕು, ಇದು ಪಕ್ಕ ಬಂದಿದೆ ಇದು ಅಂತ. ಅದೊಂದು ಸ್ಟೆಪ್ಗೋಸ್ಕರ ಅವ್ರು ಬಿಡಲ್ಲ ಪಕ್ಕ.
ಹ್ಮ್
ಅಂದರೆ ಆ ಪರ್ಫೆಕ್ಷನ್ ನೋಡ್ತಾರೆ.
ನಿಮ್ಮ ಜೊತೆ ಮಾತಾಡ್ತಿರುವಾಗ ಸಿನಿಮಾ ಬಿಟ್ಟು ಬೇರೆ ಯಾವ ವಿಚಾರಗಳು ಮಾತಾಡ್ತಿದ್ರು ಸರ್?
ಒಂದ್ಸರಿ ಯಾವ ಸಿನಿಮಾ ಅದು, ಯುವರತ್ನ, ಯುವರತ್ನ ಅನಿಸುತ್ತೆ, ಅದಕ್ಕೆ ಮುಂಚೆನೇ ಇನ್ನೊಂದು ಸಿನಿಮಾ ಅನಿಸುತ್ತೆ. ನಾನು ಜಿ ಕೆ ವಿ ಕೆಲ್ ಶೂಟಿಂಗ್ ನಡೀತಾ ಇತ್ತು. ನಾನು ಎಷ್ಟೊಂದು ಸಲ ಸಿಕ್ಕಿದ್ದೀನಿ ಊಟಕ್ಕೆ ಅವ್ರಿಗೆ, ಬಟ್ ಅವತ್ತೊಂದಿನ ನಾನು ಒಂದು ಸ್ವಲ್ಪ ಡಯಟ್ ಮಾಡ್ತಾಯಿದ್ದೆ, ಸ್ಟ್ರಿಕ್ಟು, ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತೆಲ್ಲ ಇದ್ದೆ.
ಓಕೆ. ಹ್ಮ್
ಹಾಂ ಹರೀಶ್ ಇದ್ದಾರೆ ಊಟ ಮಾಡೋಣ ಅಂದರು.
ಹ್ಮ್
ಆಸುಪಾಸು ಎರಡು ಎರಡೂವರೆ. ಸರಿ ಹೋದೆ ಒಳಗಡೆ ಒಳಗಡೆ ಹೋದೆ. ಹಾಂ ಬರ್ಸಪ್ಪ ಎಲ್ಲರಿಗೂ ಒಂದು, ನನಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂದರೆ ಬೇಡ ಬೇಡ Appu ಸರ್ ಬೇಡ, ಒಂಚೂರು ಕಾಳು ತಿಂತೀನಿ ಅದು ತಿಂತೀನಿ. ನೀವೇನು ರೀ ನೀವು ಅಂದರು. ಇಲ್ಲ Appu ಸರ್ ಒಂಚೂರು ಕರಗಿಸ್ಬೇಕು, ದಪ್ಪ ಆಗ್ಬಿಟ್ಟಿದ್ದೀನಿ, ಹೊಟ್ಟೆ ಬಂದ್ಬಿಟ್ಟಿದೆ ಅಂತ. ನಾನು ಜೀವನದಲ್ಲಿ ಏನಿದೆ ಖುಷಿಯಾಗಿ ತಿನ್ನಬೇಕು, ಚೆನ್ನಾಗಿ ತಿನ್ನಬೇಕು, ಗಟ್ಟಿಯಾಗಿರ್ಬೇಕು ಅಂತೆಲ್ಲ ಒಂದು. ಅವರು ನೀಟಾಗಿ ಮುದ್ದೆ, ಅವ್ರಿಗೆ ಇಷ್ಟವಾಗಿರೋ ನಾನ್ ವೆಜ್ದು ಕರಿ, ಪಲ್ಯ ಏನಿದೆ ಏನು ಹಿಂಗೆ ಅಂದ್ಬಿಟ್ರೆ ಈ ವಯಸ್ಸಲ್ಲಿ ಗಟ್ಟಿಯಾಗಿರ್ಬೇಕು ಕಲ್ ತಿಂದಂಗೆ ಅಂತೆಲ್ಲ ಸಖತ್ ಡೈಲಾಗ್ ಹೊಡೆಯೋರು. ಅಂದರೆ ಈ ಲವ್ ಫುಡ್ ಇಲ್ಲ ಅಂತಲ್ಲ, ಅಂದರೆ ಅದ್ಯಾವುದೋ ಬಿರಿಯಾನಿ ಇದ್ಯಾವುದೋ ಇದು ಬಿಡೋದೇ ಇಲ್ಲ. ರೋಡ್ ಸೈಡ್ ಫುಡ್ಡು ಚೆನ್ನಾಗಿ ಫುಡ್ ಇದ್ದರೆ ತಿಂತಾರೆ.
ಹ್ಮ್
ಎ ಸಿ ರೂಮಲ್ಲಿ ಕೂತ್ಕೊಂಡೆ ತಿನ್ಬೇಕು ಅಂತೇನಿಲ್ಲ, ಅಲ್ಲಿ ತರಿಸ್ತಾರೆ, ಅಂದರೆ ಚೆನ್ನಾಗಿರ್ಬೇಕು ಆ ಫುಡ್ಡು, ತಿಂತಾರೆ ಆರಾಮಾಗಿ.
ಹ್ಮ್ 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 ಹಾಂ
Is foodie. Appu sir ಅವತ್ತು ಮೀಟ್ ಮಾಡ್ತೀನಿ. Appu ಸರ್ ಸ್ವಲ್ಪ ದಪ್ಪ ದಪ್ಪ ದಪ್ಪಕ್ಕಿದ್ರು ಅವತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಆ ಆ ವಿಡಿಯೋನ, ಸಾರಿ ಆ ಫೋ ಫೋಟೋನ.
ಹ್ಮ್ ಹ್ಮ್
Appu ಸರ್ ಹಿಡ್ಕೋತಾರೆ ಹಿಂಗೆ, ದೊಡ್ಡಪೇಟೆ ಅಂತ ಹಿಂಗೆ ಹಿಡ್ಕೋತಾರೆ ನನ್ನ. ನಾನು ಅವ್ರ ಹೊಟ್ಟೆ ಮೇಲೆ ಕೈ ಹಾಕಿದ್ದೀನಿ.
ಹ್ಮ್
ಅಂದರೆ Appu ಸರ್ ದಪ್ಪ ಆಗ್ಬಿಟ್ಟಿದ್ರು ಹಾಂ ಅವತ್ತು.
ಓಕೆ, ಆ ಮೊಮೆಂಟಲ್ಲಿ.
ಯಾಕೆಂದರೆ ಏನಪ್ಪು ಸರ್ ದಪ್ಪ ಆಗ್ಬಿಟ್ಟಿದ್ದೀರಾ ಅಂತ ನಾನು ಸುಮ್ಮನೆ ಅವ್ರ ಹೊಟ್ಟೆಗೆ ಹಿಂಗೆ ಹೊಡೆದೆ. ನಾನು ಹಿಂಗೆ ಹಿಡ್ಕೊಂಬಿಟ್ಟು ಹಿಂಗೆ, ಏ ನಿಮ್ಮ ಅಶ್ವಿನಿ ಅಕ್ಕಪ್ಪ ಮಾಡಿ ಮಾಡಿ ತಿನ್ನಿಸ್ಬಿಟ್ಟಿದ್ದಾರೆ ಕೊರೋನಾ ಟೈಮು ಅಂತೆಲ್ಲ ಹೇಳೋರು ಅವರು, ಸುಮ್ಮನೆ ಹಂಗೆ ಹೇಳೋರು.
ಹ್ಮ್
Because ಯಾವುದೂ ಸಿನಿಮಾ ಇರಲಿಲ್ಲ ಆಗ, ಇವ್ರು ಆರಾಮಾಗಿದ್ದರು.
ಹ್ಮ್ ಹ್ಮ್
ನಾನು ಅವಾಗ ಅಶ್ವಿನಿ ಅಕ್ಕ ಹಲೋ ಅಕ್ಕ ಅಂತಂದೆ, ಹಾಯ್ ಅಂತಂದರು. ಏ ಇಲ್ಲ ನನ್ನ ಮೇಲೆ ಹೇಳ್ತಿದ್ದಾರೆ ಅಂತ ಅಶ್ವಿನಿ ಅಕ್ಕ ತಮಾಷೆ ಮಾಡಿದ್ರು.
ಹ್ಮ್ ಹ್ಮ್
ಇವರು ಅಲ್ಲೇ ಕೂತಿದ್ರಲ್ಲ ನೋಡಿ ತಿನ್ನಿಸ್ಬಿಟ್ಟಿದ್ದಾರೆ ಅವರು ಅಂತ ಇವರು ಅವ್ರ ಮೇಲೆ ತಾಕ್ತಾಯಿದ್ರು. ನಾನು ತಮಾಷೆ ಮಾಡಿದೆ Appu ಸರ್ಗೆ, ನೀವು ಬಿಡಿ Appu ಸರ್ ಇವಾಗ ಹಿಂಗೆ ಇರ್ತೀರಾ, ಇನ್ನು ಎರಡು ವಾರ ಬಿಟ್ಕೊಂಬಂದು ನೋಡಿದ್ರೆ ಫಿಟ್ ಆಗ್ಬಿಟ್ಟಿರ್ತೀರಾ, ದಿನ ಜಿಮ್ ಮಾಡಿ ಕರಗಿಸ್ಬಿಡ್ತೀರಾ ಅಂತ ಸುಮ್ಮನೆ ತಮಾಷೆ ಮಾಡಿದೆ. ಏ ಗೊತ್ತಲ್ಲ ಕಷ್ಟಪಡಬೇಕು ಅಂತೆಲ್ಲ ಅಂದರು. ಅವತ್ತು ಮಧ್ಯಾಹ್ನ ಅಲ್ಲಿ ಎಷ್ಟೊಂದು ಜನ ಶೂಟಿಂಗಲ್ಲಿ ಯಾರು ಎಷ್ಟೊಂದು ಜನ ಇದ್ವಿ, ಅಲ್ಲಿ ಐಟಮ್ಗಳೆಲ್ಲ ತುಂಬ ಇತ್ತು.
ಹ್ಮ್ ಹ್ಮ್ ಓಕೆ.
ನಾನು ಡಯಟು, ಅವರು ಡಯಟ್ ಮಾಡೋಕ್ಕೆ ಶುರು ಮಾಡಿದರು. ಸೊ ನಾವಿಬ್ಬರು ತಿನ್ನೋದು ಬೇಡ ಅಂತ ಬಡಿಸೋಣ ಅಂತ.
ಹ್ಮ್ ಹ್ಮ್
ಸೊ ನಾವಿಬ್ಬರು ನಿಂತ್ಕೊಂಡು ಲಿಟ್ರಲಿ ಅದು ಶಿವಣ್ಣನ ಮನೆ, ನಾವು ಬಡಿಸಿದ್ದೀವಿ ಎಲ್ಲರಿಗೂ, ಲಿಟ್ರಲಿ ಬಡಿಸಿದ್ದೀವಿ, ನಾವಿಬ್ಬರು ತಿಂದಿಲ್ಲ.
ಹ್ಮ್ ಓಕೆ. ಹಾಂ ಹಾಂ ಹ್ಮ್
ಅದು ನೆನಪು. ಅದು ಕಟ್ ಮಾಡಿದ್ರೆ ಐದನೇ ದಿನ.
ಹ್ಞೂ ಸರ್, ಅವರು ಅವರು ವಿಧಿವಶರಾದ ನಂತರ ಎಲ್ರಿಗೂ ಸೋಷಿಯಲ್ ಸರ್ವಿಸ್ ಬಗ್ಗೆ ಗೊತ್ತಾಯಿತು. ನಿಮ್ಗೇನಾದರೂ ಗೊತ್ತಿತ್ತಾ ಮೊದಲೇ? ಯಾಕಂದ್ರೆ ಅವ್ರು ಯಾರೋ ಕ್ಯಾಮ್ರಾ ತೊಗೊಂಡ್ರೆ ಕ್ಯಾಮ್ರಾ ಇದು ಮಾಡಬೇಡಿ, ಶೂಟ್ ಮಾಡಬೇಡಿ ಅಂತ ಅನ್ನೋರು. ಆಫ್ the screen ನಿಮ್ಗೆ ಏನಾದರೂ ಗೊತ್ತಿತ್ತಾ?
ನಾನು ಎಷ್ಟೊಂದು ಸರಿ ಇಂಟರ್ವ್ಯೂಲ್ ಕೇಳ್ಬಿಟ್ಟಿರುವೆ, ಆದರೆ ತೆಗೆದ್ಬಿಟ್ಟಿದ್ದೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹಿಂಗೆ ಕೇಳುವೆ, ಅದೊಂದು ಸಹಾಯ ಮಾಡಿದ್ದೀರಂತೆ ಹಂಗೆ, ಅದು ಮಾತಾಡಲ್ಲ ಅದು ತೆಗೆ ಅಂದರೆ ಅದು ಮಾಡಿ ಇದು ಬಿಟ್ಟು ಅದು ಮಾ ಏನೋ ಮಾಡ್ತೀವಿ, ಅದನ್ನು ಯಾಕೆ ಎಲ್ಲೋ ಹೇಳಬೇಕು, ಏನೋ ಮಾಡಬೇಕು.
ಹ್ಞೂ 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 ಹ್ಞೂ
ಹಾಂ ಹಾಗೆ ಅದು ಯಾವುದೋ ಮಗುಗೆ ಏನೋ ಆಗ್ತಾ ಇದೆ Appu ಸರ್, ಒಂಚೂರು ನಿಮ್ಮ ಸಹಾಯ ಬೇಕು, ಅದು ನೋಡ್ಬೋದಾ ಅಂದರೆ ಯಾವ ಮಗು ಡೀಟೇಲ್ಸ್ ಕಳಿಸಿ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ ಓ ನೈಸ್.
ಹಾಂ ನಾನೇ ಕಳಿಸಿದ್ದೀನಿ ಆ ಮಗುದು ಅಷ್ಟೇ.
ಹ್ಞೂ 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 ಹೇಳಲ್ಲ ಮಾಡಿದ್ದಲ್ಲ.
ಮುಂದೊಂದು ಅವ್ರು ಕೇರ್ ತೊಗೋತಾರೆ, ಕೇರ್ ತೊಗೊಂಡಿದ್ದಾರೆ ತೊಗೊಂಡಿದ್ದಾರೆ ನನಗೆ ಗೊತ್ತದು.
ಹ್ಞೂ ಹ್ಞೂ
ಆ ಥರ ಕನ್ನಡದಲ್ಲಿ ಬೇರೆ ಬೇರೆ ನಟರು ಇದ್ದಾರೆ, ಈಗಲೂ ಇದ್ದಾರೆ ಅವರು.
ಹ್ಞೂ ಹ್ಞೂ
ನಾನು ಕ್ವಶನ್ ಕೇಳ್ತೀನಿ, ಆ ಥರದ್ದೇನೋ ಮಾಡ್ತೀನಿ ಅಂದರೆ
ಹ್ಞೂ ಬೇಡ ಬೇಡ.
ಚಾನ್ಸೇ ಇಲ್ಲ.
ಹ್ಞೂ
ಎಷ್ಟೇ ಪರಿಚಯ ಇದ್ದರು ಎಷ್ಟೇ ಇದ್ದರೂ ಕೆಲವೊಂದು ಅವ್ರದ್ದು ಆ ಥರದ ನಡವಳಿಕೆ ವ್ಯಕ್ತಿತ್ವ ಇದೆಯಲ್ಲ, ಅದು ಪ್ರಶಂಸನೀಯ ಮತ್ತು ಅನುಕರಣೀಯ.
ಹ್ಞೂ
ಬದುಕಿದ್ರೆ ಎಷ್ಟು ಅವರ ಆಲೋಚನೆಗಳನ್ನು ಎಕ್ಸಿಕ್ಯೂಟ್ ಮಾಡ್ತಿದ್ರು, ಎಷ್ಟೆಷ್ಟು ಕಾರ್ಯಗಳಾಗೋಗ್ತಿತ್ತು ಅನಿಸ್ಬಿಡುತ್ತೆ.
ಹ್ಞೂ ಹ್ಞೂ
ಬಟ್ ಗೊತ್ತಿಲ್ಲ, ಈ ಆವಾಗಿಂದ ಎಷ್ಟೊಂದು ಸಲ ಅನ್ಸ್ಬಿಡೋದು, ಬಹುಶಃ ಗೊತ್ತಿಲ್ಲ ಎಷ್ಟು ಜನ ಭಗವಂತನ ಬೈಕೊಂಡ್ರಲ್ಲ ಆವಾಗ.
ನಿಜ, ಖಂಡಿತ ಶಪಿಸಿರ್ತಾರೆ.
ಇವತ್ತಿಗೂ ನಾವು ಈ ಅವ್ರ ಸಮಾಧಿ ಇದೆಯಲ್ಲ ಕಂಠೀರವ ಸ್ಟುಡಿಯೋ, ಆ ಕಡೆ ಲಗ್ಗೆರೆ ಮೇನ್ ರೋಡಲ್ಲಿ ಹೋಗ್ತಿರ್ಬೇಕಾರೆ ನನಗೆ ಗೊತ್ತಿಲ್ಲದೆ ಹಾಗೆ ನಾನು ಬೆಂಗಳೂರಲ್ಲಿ ಎರಡು ಕಡೆ ಆ ಥರ ಮಾಡ್ತೀನಿ.
ಹ್ಞೂ ಕಂಟಿನ್ಯೂ. ಹೌದು ಹೌದು. ಹ್ಞೂ ಹ್ಞೂ
ಅಂದರೆ ಸುಮ್ಮನೆ ಹಿಂಗೆ ಮುಂದಕ್ಕೆ ಕಾರ್ ಡ್ರೈವ್ ಮಾಡ್ತಿರ್ತೀವಿ, ಹಿಂಗೆ ತಿರುಗಿಬಿಟ್ಟು ಸುಮ್ಮನೆ ನಾನು ಇನ್ನೊಂದು ಕಡೆನೂ ಮಾಡ್ತೀನಿ ಆ ಥರ, ಅದು ಬೇರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಜಾಗದಲ್ಲಿ ನಾನು ಸುಮ್ಮನೆ ಅದು ಎಷ್ಟೇ ಬ್ಯುಸಿ ಇರಲಿ ನಮಗೆ, ಅಂದರೆ ಈಗ ಮಸಲ್ ಮೆಮೊರಿ ಅಂತಾರೆ ಗೊತ್ತಾ, ನಾವೇನೇ ಮಾಡಿ ಬ್ಯುಸಿಲಿ ಮಾತಾಡ್ತಿರ್ತೀವಿ,
ಹ್ಞೂ ಹ್ಞೂ ಹೌದೌದು.
ಹ್ಮ್ ಅವರು ದೇವರೇ ಆಗ್ಬಿಟ್ಟಿದ್ದಾರೆ ಹ್ಮ್
ಜಸ್ಟ್ ಮುಂದಕ್ಕೆ ಹೋಗ್ತೀವಿ ಅಷ್ಟೇ. ಅದು ಇನ್ನೇನು ವರ್ಣನೆ ಮಾಡೋಕ್ಕಾಗಲ್ಲ. ಆದರೆ ಏನೋ ಅವ್ರ ಜೊತೆ ನಾವು ಒಂದಷ್ಟು ಕಾಲ ಒಂದಷ್ಟು ಮಾತಾಡೋಕ್ಕೆ, ಒಂದಷ್ಟು ಕಾಲ ಕಳೆಯೋಕ್ಕೆ ಸಾಧ್ಯ ಆಯಿತು ಅನ್ನೋದು ಒಂದು ಖುಷಿಮ, ಒಂದು ಸಮಾಧಾನ.
ಖಂಡಿತ. ಹ್ಮ್
ಲೈಫ್ ಲಾಂಗ್ ನಾವಿರೋ ತನಕ ಅದು ಒಂಥರ ಚೆರಿಷಬಲ್ ಮೂಮೆಂಟ್ ನಮ್ಮ ಲೈಫಲ್ಲಿ ಅಷ್ಟೇ. ಒಂದು ಅವರ ಬದುಕಿದ ರೀತಿಯಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟು ಅಳವಡಿಸ್ಕೊಂಬಿಟ್ರೆ ಸಾಕು, ಹಾಂ, ನಮ್ಮ ಲೈಫ್ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ.
ಅಲ್ವಾ? Sir, thank you so much. ಇಲ್ಲಿವರೆಗೂ ಕೂಡ Appu ಸರ್ ಜೊತೆಗಿನ ಒಡನಾಟ ಹಾಗೂ ಅವ್ರ ವ್ಯಕ್ತಿತ್ವ ಹೇಗೆ ಭಿನ್ನ ಇತ್ತು ಅಂತ ನಮ್ಮ hosadigantha digital ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಕ್ಕೆ thank you sir.
Thank you Jyothi ಅವರೇ, thanks a lot. ಅಂದರೆ ನಮಗೂ ಮತ್ತೆ ಮತ್ತೆ ನೀವು ಹಳೆದ ನೆನಪು ಮಾಡಿಬಿಟ್ರಿ ಆ್ಯಕ್ಚುಲಿ. ನಾವು ಸುಮ್ಮನೆ ಮುಂದಕ್ಕೆ ಬಂದ್ಬಿಡ್ತೀವಿ, ಕಾಲ ಎಲ್ಲವನ್ನು ಮರೆಸುತ್ತೆ ಅಂತ ಹೇಳ್ತಾರೆ, ಇದು ಮರೆಯೋಕ್ಕೆ ಆಗಲ್ಲ, ಆ ಥರದ್ದೊಂದು ಅನುಭವ.
ಹೌದು,
And thank you Hosadigantha, thank you Jyothi.
thank you.